ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚರಣಾಮೃತ ಮತ್ತು ಪಂಚಾಮೃತ ತೆಗೆದುಕೊಳ್ಳುವಾಗ ಯಾವ ಮಂತ್ರ ಪಠಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಹಂಗೆ ಏನಾದರೂ ತಪ್ಪು ಮಾತಾಡಿದ್ರೆ ನನ್ನ ಕ್ಷಮಿಸಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಚರಣಾಮೃತ ಮತ್ತು ಪಂಚಾಮೃತವು ದೇವರಿಗೆ ಅರ್ಪಿಸುವ ಪ್ರಸಾದದ ರೂಪವಾಗಿದೆ. ಚರಣಾಮೃತ ಮತ್ತು ಪಂಚಾಮೃತ ಎಂದರೇನು, ಇದನ್ನು ತಯಾರಿಸುವುದು ಹೇಗೆ, ಇವುಗಳನ್ನು ತೆಗೆದುಕೊಳ್ಳುವಾಗ ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಫುಲ್ ಡೀಟೇಲ್ ವಿಡಿಯೋ ಇಲ್ಲಿ ನೋಡೋಣ. ದೇವರ ಪೂಜೆಯನ್ನು ಮಾಡುವಾಗ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಆ ನೈವೇದ್ಯವನ್ನು ಪೂಜೆಯು ಪೂರ್ಣಗೊಂಡ ನಂತರ ಪ್ರಸಾದದ ರೂಪದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಆಯಾ ದೇವರಿಗೆ ಅನುಗುಣವಾಗಿ ಆಯಾ ಪ್ರಸಾದವನ್ನು ಅರ್ಪಿಸಲಾಗುತ್ತದೆ. ದೇವರಿಗೆ ನಾವು ಅರ್ಪಿಸುವ ಪ್ರಸಾದದಲ್ಲಿ ಪಂಚಾಮೃತ ಮತ್ತು ಚರಣಾಮೃತ ಕೂಡ ಸೇರಿದೆ. ನಾವು ದೇವರ ತೀರ್ಥವನ್ನು ತೆಗೆದುಕೊಳ್ಳುವಾಗ ಹೇಗೆ ಮಂತ್ರವನ್ನು ಪಠಿಸುವ ಮೂಲಕ ತೆಗೆದುಕೊಳ್ಳುತ್ತವೋ ಹಾಗೆ ಪಂಚಾಮೃತವನ್ನು ಮತ್ತು ಚರಣಾಮೃತವನ್ನು ತೆಗೆದುಕೊಳ್ಳುವಾಗ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಪಂಚಾಮೃತ ಮತ್ತು ಚರಣಾಮೃತ ತೆಗೆದುಕೊಳ್ಳುವಾಗ ಯಾವ ಮಂತ್ರ ಪಠಿಸಬೇಕು ಅಂತ ನೋಡೋಣ ಬನ್ನಿ. ಚರಣಾಮೃತ ಅಂದ್ರೆ ಏನು? ಮೊದಲು ಚರಣಾಮೃತ ಎಂದರೆ ದೇವರ ಪಾದಕ್ಕೆ ಅರ್ಪಿಸುವ ಅಮೃತ ಅಂತ ಅರ್ಥ. ಇದನ್ನು ಅತ್ಯಂತ ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಭಗವಾನ್ ವಿಷ್ಣುವಿಗೆ ಮತ್ತು ಸಾಲಿಗ್ರಾಮಕ್ಕೆ ಅಭಿಷೇಕವನ್ನು ಮಾಡುವಾಗ ಬಳಸಲಾಗುವ ನೀರನ್ನೇ ಚರಣಾಮೃತವೆಂದು ಕರೆಯಲಾಗುತ್ತದೆ. ಚರಣಾಮೃತವನ್ನು ತೆಗೆದುಕೊಳ್ಳುವಾಗ ಅದರ ನಿಯಮಗಳನ್ನು ಅನುಸರಿಸಬೇಕು ಮತ್ತು ಮಂತ್ರವನ್ನು ಪಠಿಸಬೇಕೆಂದು ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಚರಣಾಮೃತ ತೆಗೆದುಕೊಳ್ಳುವುದು ಹೇಗೆ ಅಂದ್ರೆ, ಚರಣಾಮೃತವನ್ನು ಯಾವಾಗಲೂ ನೀವು ನಿಮ್ಮ ಬಲಗೈಯಿಂದ ತೆಗೆದುಕೊಳ್ಳಬೇಕು. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗಿರಬೇಕು. ಚರಣಾಮೃತವನ್ನು ತೆಗೆದುಕೊಂಡ ನಂತರ ನಿಮ್ಮ ಕೈಯನ್ನು ತಲೆಗೆ ತಾಗಿಸಬೇಡಿ. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ನಿಮ್ಮೊಳಗೆ ಮತ್ತು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚಿಸಬಹುದು. ಚರಣಾಮೃತವನ್ನು ತಾಮ್ರದ ಪಾತ್ರೆ ಅಥವಾ ಲೋಟದಲ್ಲಿ ಮಾತ್ರ ಇಡಬೇಕು. ನೀವು ಅದರಲ್ಲಿ ಎಳ್ಳು ಮತ್ತು ತುಳಸಿ ಎಲೆಗಳನ್ನು ಸೇರಿಸಬೇಕು. ಚರಣಾಮೃತವನ್ನು ತೆಗೆದುಕೊಳ್ಳುವ ಮಂತ್ರ ಮತ್ತು ಮಹತ್ವ ಏನು ಅಂದ್ರೆ, ನೀವು ಚರಣಾಮೃತವನ್ನು ತೆಗೆದುಕೊಳ್ಳುವಾಗ ಅಕಾಲ ಮೃತ್ಯು ಹರಣಂ ಸರ್ವ ವ್ಯಾಧಿ ವಿನಾಶನಂ ಎನ್ನುವ ಮಂತ್ರವನ್ನು ಪಠಿಸಬೇಕು. ವಿಷ್ಣು ಪಾದೋದಕಂ ಪಿತ್ವಾ ಪುನರ್ಜನ್ಮನ ವಿದ್ವತೆ ಅಂದರೆ ಚರಣಾಮೃತವನ್ನು ತೆಗೆದುಕೊಳ್ಳುವುದರಿಂದ ಅಕಾಲಿಕ ಮರಣವು ನಿಮ್ಮಿಂದ ದೂರವಾಗುತ್ತದೆ, ರೋಗಗಳು ನಾಶವಾಗುತ್ತವೆ. ಇದು ಔಷಧಿಯಂತೆ ಪಾಪಗಳನ್ನು ಮತ್ತು ರೋಗಗಳನ್ನು ತೆಗೆದುಹಾಕುತ್ತದೆ.
ಪಂಚಾಮೃತ ಅಂದ್ರೆ ಏನು? ಪಂಚಾಮೃತ ಅಂದ್ರೆ ಎಲ್ಲರಿಗೂ ಗೊತ್ತಲ್ವಾ? ಪಂಚಾಮೃತವನ್ನು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆಯಿಂದ ತಯಾರಿಸಲಾಗುತ್ತದೆ. ಆದರೆ ಇದಕ್ಕೆ ತುಳಸಿ ಎಲೆಗಳನ್ನು ಸೇರಿಸದೇ ಇದ್ದರೆ ಅದನ್ನು ಅಮೃತವೆಂದು ಪರಿಗಣಿಸಲು ಸಾಧ್ಯವಾಗುವುದಿಲ್ಲ. ಚರಣಾಮೃತದಿಂದ ಮಾತ್ರವಲ್ಲ, ಪಂಚಾಮೃತದಿಂದಲೂ ವಿಷ್ಣು ಮತ್ತು ಸಾಲಿಗ್ರಾಮಕ್ಕೆ ಅಭಿಷೇಕವನ್ನು ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಜನರು ಪಂಚಾಮೃತವನ್ನು ತಯಾರಿಸುತ್ತಾರೆ ಮತ್ತು ಪೂಜೆಯ ಸಮಯದಲ್ಲಿ ಅದನ್ನು ಪ್ರಸಾದವಾಗಿ ನೀಡುತ್ತಾರೆ. ಪಂಚಾಮೃತ ಎಂದರೆ 5 ಶುದ್ಧ ಮತ್ತು ಪವಿತ್ರ ವಸ್ತುಗಳಿಂದ ಮಾಡಿದ ಶುದ್ಧ ಪಾನೀಯ. ನೀವು ದೇವರಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡದ ಹೊರತು ಪೂಜೆಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಚರಣಾಮೃತವೆಂದರೆ ಅಭಿಷೇಕ ಮಾಡುವಾಗ ಪಾದವನ್ನು ಸೇರಿದ ನೀರಾದರೆ, ಪಂಚಾಮೃತವೆಂದರೆ 5 ಪವಿತ್ರ ಹಾಗೂ ಶುದ್ಧ ವಸ್ತುಗಳಿಂದ ತಯಾರಿಸಲಾದ ರುಚಿಕರ ಪಾನೀಯವಾಗಿದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಚರಣಾಮೃತ ಅಂದ್ರೆ ಏನು, ಪಂಚಾಮೃತ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಲ್ವಾ? ಈ ವಿಡಿಯೋಗಳೆಲ್ಲಾನು ನಂಬಿಕೆ ವಿಶ್ವಾಸದ ಮೇಲೆ ಮಾಡಿರೋ ವಿಡಿಯೋಗಳು. ಈ ವಿಡಿಯೋಗಳಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆಗೆ, ಆಲೋಚನೆಗೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.